ಅವ್ರಿಗೆ ಸಮಸ್ಯೆ ಬಂದರೆ ಸಂವಿಧಾನ ಅಂತಾರೆ ಅಂದರೆ ಅವ್ನು ಸರಿಯಾಗಿ ಕಾನೂನು ಅಂತಾರೆ ಫಸ್ಟ್ ಆಫ್ ಆಲ್ ಮದ್ರಾಸ ತೆಗಿಬೇಕು ಸರ್ ಅವ್ರು ಧರ್ಮ ಬೋಧನೆ ಮಾಡ್ಕೊಳ್ಳೋಕೆ ನಮ್ಮ ಟ್ಯಾಕ್ಸಲ್ಲಿ ಯಾವ ಕ್ರೀ ಕೊಡಬೇಕು ಅವರು ನಮ್ಮ ಧಾರ್ಮಿಕ ಇದು ದೇವಸ್ಥಾನಗಳೆಲ್ಲ ಸರ್ಕಾರಕ್ಕೆ ಹೋಗ್ಬೋದು ಅದೇ ಚರ್ಚು ಮಸೀದಿ ಯಾಕಿಲ್ಲ ನಿನ್ನೆ ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡಿದ್ದಾರೆ ಹೆಂಗಿದೆ ಬಜೆಟ್ ನಿಮ್ಮ ಪ್ರಕಾರ ತುಂಬ ಚೆನ್ನಾಗಿದೆ ಸರ್ ಮುಸ್ಲಿಂ ಪಕ್ಷ ಮುಸ್ಲಿಮ್ಗಳೇಕೆ ಮಾಡೋವ್ರೆ ತಪ್ಪೇನಿದೆ ಅದಕ್ಕೆ ಮುದುಕ ಕಾಂಗ್ರೆಸ್ ಓಟ್ ಹಾಕಿರಿ ಹಿಂದೂ ಬುದ್ಧಿ ಬರಲಿ ಬನ್ನಿ ಇನ್ಯಾವಾಗ ಬುದ್ಧಿ ಅವ್ರಿಗೆ ಏನು ಕೊಟ್ಟವ್ರು ಹಿಂದೂಗಳಿಗೆ ಬರೀ ಮದ್ರಾಸಾಗ್ಲೆ ಓದ್ಬಿಟ್ಟು ಉರ್ದು ಶಾಲೆ ಏನಕ್ಕೆ ಮಾಡಬೇಕು ಮದ್ರಾಸ ಏನಕ್ಕೆ ಓದಬೇಕು ಒಂದು ಮದ್ರಾಸೆಯಿಂದ ಒಬ್ಬ ಇಂಜಿನಿಯರು ಒಬ್ಬ ಡಾಕ್ಟ್ರ್ ಆಚೆ ಬಂದವ್ರೇನು ರೀ ಬರೀ ಮದ್ರಾಸಿಂದ ಆಚೆ ಬರ್ತಾರೆ ಹಿಂದೂ ವಿರೋಧಿಗಳೇ ಕಲ್ಲೋಡಿಯವ್ರೆ ಟ್ರೈನಿಗೆ ಕಲ್ಲೋಡಿಯವ್ರೆ ಎಷ್ಟು ಜನ ಮುಸ್ಲಿಮ್ ಆರ್ಮಿಲಿ ಕೆಲಸ ಮಾಡ್ತಾವ್ರೆ ಎಷ್ಟು ಜನ ಮುಸ್ಲಿಮ್ ದೇಶದ ಪರವಾಗಿ ಹೋರಾಟದಲ್ಲಿ ಭಾಗಿಯಾಗ್ತಾರೆ ಎಷ್ಟು ಜನ ಮುಸ್ಲಿಮ್ಸ್ ಕನ್ನಡದ ಪರವಾಗಿ ಹೋರಾಟಕ್ಕೆ ಬರ್ತಾರೆ ಇಷ್ಟೆಲ್ಲ ಆದರೂ ಇನ್ನೂ ಕಾಂಗ್ರೆಸ್ ಓಟ್ ಹಾಕ್ತಾರಲ್ರಿ ಹಿಂದೂಗಳು ನಾಚಿಕೆ ಆಗಲ್ವಾ ಹೊಟ್ಟೆಗೆ ಏನು ತಿಂತಾರೆ ಅವ್ರು ಯಾವತ್ತಾದರೂ ಈ ದೇಶದ ಪರವಾಗಿ ದೇಶ ಕಾನೂನು ಪರವಾಗಿ ಏನಾದರೂ ಮಾತಾಡ್ತಾರಾ ಇಲ್ಲ ಅವ್ರಿಗೆ ಸಮಸ್ಯೆ ಬಂದರೆ ಸಂವಿಧಾನ ಅಂತಾರೆ ಅಂದರೆ ಅವ್ನು ಸರಿಯಾಗಿ ಕಾನೂನು ಅಂತಾರೆ ಈ ಕಾಂಗ್ರೆಸ್ ಪಕ್ಷ ಆವತ್ತಿಂದ ಈವತ್ತವರೆಗೂ ಮುಸ್ಲಿಮ್ ವೈಲಕ್ಕೇನೆ ಇನ್ಯಾವಾಗ ಎಚ್ಚೆತ್ಕೊತಾರೆ ರೀ ಸಿದ್ದರಾಮಯ್ಯ ಬಂದಾಗಿಂದ ಎಲ್ಲ ಕಂಪ್ನಿಗಳ್ ಆಚೆ ಹೋಗ್ತಾ ಇದೆ ಒಂದು ಕಂಪ್ನಿ ಆದರೂ ಬಂತ ಹೋಗಲಿ ಎರಡು ವರ್ಷ ಆಯಿತು ಯಾವುದೋ ಉದ್ಘಾಟನೆ ಆಯಿತಾ ಡೆವಲಪ್ಮೆಂಟ್ ಇದೆಯಾ ಏನೂ ಇಲ್ಲ ಕಾಂಗ್ರೆಸ್ ಪಕ್ಷ ಡೆವಲಪ್ ಆಗೋದು ಬರೀ ಮುಸ್ಲಿಮು ಕ್ರಿಶ್ಚಿಯನ್ಸ್ ಅಷ್ಟೇ ಇನ್ಯಾವಾಗ ಎಚ್ಚೆತ್ಕೊತಾರೆ ನಮ್ಮವ್ರಿಗೆ ಗೊತ್ತಿಲ್ಲ ದೇವರಿಗೆ ಗೊತ್ತು ಇನ್ನಾದರೂ ಸ್ವಲ್ಪ ಎಚ್ಚೆತ್ಕೊಂಡು ಒಳ್ಳೆಯ ನಾಯಕ ನನ್ನ ಜಾತಿ ಆ ಜಾತಿ ಅನ್ನದಿರೋ ಯಾರು ಕೆಲಸ ಮಾಡ್ತಾರೆ ಯಾರು ಈ ದೇಶಕ್ಕೆ ನನ್ನ ಧರ್ಮಕ್ಕೆ ಕೆಲಸ ಮಾಡ್ತಾರೋ ಅವ್ರು ದಯವಿಟ್ಟು ಓಟ್ ಹಾಕಿ ಡೆವಲಪ್ಮೆಂಟ್ ಮುಖ್ಯ ಎಜುಕೇಷನ್ ಮುಖ್ಯ ಹೆಲ್ತ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಕಡಿಮೆ ವೆಲ್ತು ಈಗ ಇವ್ರಿಗೆ ಫ್ರೀ ಬದಲು ಎಜುಕೇಷನು ಇದು ಕೊಡ್ಬೋದಲ್ಲ ಎಲ್ತ್ ವಿಷಯದಲ್ಲಿ ಕೊಡ್ಬೋದಲ್ಲ ಕಡಿಮೆ ಇವೆರಡು ಕರೆಕ್ಟ್ ದೇಶಕ್ಕೆ ಬಲಿಷ್ಠವಾಗಿರೋದು ಅಲ್ವಾ ಚೆನ್ನಾಗಿ ಓದೋನು ಡೊನೇಷನ್ ಕಡಿಮೆ ಇಲ್ಲ ಅಂದರೆ ಅವನ ನಾಯಕ ಆಗ್ತಾನೆ ಈ ದೇಶದ ಪರವಾಗಿ ಲಂಚ್ ಹೇಳಿದ್ರೆ ಕೆಲಸ ಮಾಡ್ತಾನೆ ಕೋಟ್ಯಂತ ರೂಪಾಯಿ ತೊಗೊಂಡು ಡೊನೇಷನ್ ತೊಗೊಂಡು ಅವನೇನು ಮಾಡ್ತಾನೆ ಅಲ್ವಾ ಮತ್ತು ಈ ಉರ್ದು ಶಾಲೆಗಳು ಬಿಡೋದನ್ನ ಕನ್ನಡ ಶಾಲೆಗಳು ಯಾವುದೇ ಎಷ್ಟು ಇಂಪ್ರೂವ್ ಮಾಡೋರು ಇವರು ಯಾವುದಾದ್ರೂ ಒಂದು ಕನ್ನಡ ಶಾಲೆ ಇಂಪ್ರೂವ್ ಮಾಡೋರ ಯಾಕೆ ಉರ್ದು ಶಾಲೆ ಮಾಡಬೇಕು ಇವಾಗ ಮತ್ತೆ ಜಮೀರ್ ಅಹಮದ್ ಖಾನ್ ಅವರು ಮುಸ್ಲಿಮ್ರಿಗೆ ಕೊಟ್ಟಿರೋ ಅನುದಾನ ಸಾಕಾಗಲ್ಲ ಅಂತ ಬೇರೆ ಹೇಳ್ತಿದ್ದಾರೆ ಆ ಪಾಕಿಸ್ತಾನಕ್ಕೆ ಹೋಗಿ ಕೇಳಿ ಅಂತೇಳಿ ಇಲ್ಲ ಅಫ್ಘಾನಿಸ್ತಾನ ಕೇಳಿ ಅಂತೇಳಿ ಇಲ್ಲ ಅವ್ರದ್ದೇ ಆಸ್ತಿ ಇದೆಯಲ್ಲ ಸ್ವಲ್ಪ ಮಾರಿ ಅಲ್ವ ಈಗ ಒಗ್ಬೋಡ್ ಮಾಡ್ಕೊಂಡು ಸಾವಿರಾರು ಲಕ್ಷಾಂತರ ಎಕರೆ ಜಮೀನು ಮಾಡೋರಲ್ಲ ಆದರೆ ಬಂದರೆ ಲಾಭ ಇಲ್ಲ ಏನು ಮಾಡ್ತಾಯಿದಾರೆ ಇವರು ಸರ್ಕಾರಕ್ಕೆ ಲಾಭ ಆಗ್ತಾಯಿದೆಯಾ ಇವ್ರಿಗೆ ಲಾಭ ಆಗ್ತಾಯಿದೆಯಾ ಅದರಿಂದ ತೆಗೀರಿ ಎಷ್ಟು ಒಗ್ಬೋಡ್ಗಳಿದ್ದಾವೆ ಎಷ್ಟು ಅಜ್ಜು ಫಸ್ಟ್ ಆಫ್ ಆಲ್ ಮದ್ರಾಸ ತೆಗಿಬೇಕು ಸರ್ ಅವ್ರು ಧರ್ಮ ಬೋಧನೆ ಮಾಡ್ಕೊಳ್ಳೋಕೆ ನಮ್ಮ ಟ್ಯಾಕ್ಸಲ್ಲಿ ಏನು ಇಕ್ರಿ ಕೊಡಬೇಕು ಅವರು ಏನಾದರೂ ಒಬ್ಬ ಇಂಜಿನಿಯರು ಡಾಕ್ಟ್ರು ಆಚೆ ಬಂದಿದ್ದರೆ ಹಸ್ಪಲಿಂದ ಒಪ್ಕೊಳ್ಳೋಣ ಯಾರಾದರೂ ಬರ್ತಾವ್ರಾ ಏನಕ್ಕೆ ಮಾಡಬೇಕು ಅದೆಲ್ಲ ಕಾನೂನು ಎಲ್ಲ ತೆಗಿಬೇಕು ಸರ್ ಅವು ಕೆಲವ್ರು ಏನು ಮಾಡ್ತಾರೆ ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಅಂದ ತಕ್ಷಣ ಅವ್ರು ಹೋಗೋದು ಅಯ್ಯೋ ಮೀಸಲಾತಿ ತೆಗಿತಾರೆ ಅಂತ ತಪ್ಪು ಸ್ವಾಮಿ ಮೀಸಲಾದಕ್ಕೂ ಅದಕ್ಕೆ ಸಂಬಂಧನೇ ಇಲ್ಲ ಕಾನ್ಸ್ಟಿಟ್ಯೂಷನ್ಲಿ ಸಂವಿಧಾನ ಇರಲಿ ತರ್ಟಿ ಫೈ ಎ ಅಂತ ಸೇರ್ಸೋರೆ ಅವ್ರು ಧರ್ಮಾಜ್ಞೆ ಮಾಡ್ಕೋಬೋದು ಇವ್ರು ಮಾಡ್ಕೋಬೋದು ಆಯಿತಾ ತ್ರೀ ಸೆವೆಂಟಿ ಹೆಂಗೆ ಸೇರ್ಸೋದ್ರು ಅವರು ನಮ್ಮ ಧಾರ್ಮಿಕ ಇದು ದೇವಸ್ಥಾನಗಳೆಲ್ಲ ಸರ್ಕಾರಕ್ಕೆ ಹೋಗ್ಬೋದು ಅದೇ ಚರ್ಚು ಮಸೀದಿ ಯಾಕಿಲ್ಲ ಅವೆಲ್ಲ ತೆಗಿಬೇಕು ತಾನೆ ನಮ್ಮ ದೇಶ ಇದು ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರಾಗೆ ಇರಬೇಕು ಇರೋದು ಒಂದೇ ಒಂದು ಪ್ರಪಂಚದಲ್ಲಿ ಹಿಂದೂ ರಾಷ್ಟ್ರ ದಯವಿಟ್ಟು ಹಿಂದೂಗಳೇ ಎಚ್ಚೆತ್ಕೊಳ್ಳಿ ಬಾಂಗ್ಲಾ ಏನಾಯಿತು ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ಹಿಂದೂಗಳ್ನ ಹೊಡಿತಾ ಇದ್ರೆ ಯಾರಾದರೂ ಎಚ್ಚೆತ್ಕೊಳ್ತಾ ಇದ್ದಾರೆ ನಾಳೆ ಇರೋದು ಇಂಡಿಯಾ ಒಂದೇ ಇಲ್ಲಿ ಗಲಭೆ ಆಗಿ ಮುಸ್ಲಿಮ್ಸ್ ಹೆಚ್ಚೆ ಜಾಸ್ತಿ ಆಗಿಬಿಟ್ರೆ ಹೋಗ್ತೀರಾ ಒಂದು ಅರಬ್ಬಿ ಸಮುದ್ರಕ್ಕೆ ಬೀಳಬೇಕು ಇಲ್ಲ ಬಂಗಾಳಿ ಕೊಳಗ್ ಬೀಳ್ಬೇಕಷ್ಟೇ ಇನ್ನಾದರೂ ಜಾತಿ ಜಾತಿ ಬಿಟ್ಬಿಟ್ಟು ಒಳ್ಳೆ ನಾಯಕನ ಆಯ್ಕೆ ಮಾಡ್ಕೊಳ್ಳಿ ಡೆವಲಪ್ಮೆಂಟು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ಓಟ್ ಹಾಕ್ತಿರಲ್ಲ ದಯವಿಟ್ಟು ಓಟ್ ಹಾಕಬೇಕಾದ್ರೆ ಎಚ್ಚರಿಕೆಯಿಂದ ನೋಡಿಕೊಂಡು ಓಟ್ ಹಾಕಿ ಫೈನಲಿ ಹೆಂಗಿದೆ ಬಜೆಟ್ಟು ಅಲ್ಲ ಬಜೆಟ್ಟು